Hi friends, welcome back to my channel. So ಇವತ್ತು ನನ್ನ ಡೇ ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ನನ್ನ ಅಳಿಯನ ಬರ್ಡೇ ಆಗಿರೋದ್ರಿಂದ ಫುಲ್ ಡೇ ಬ್ಯುಸಿ ಆಗಿದೆ. ನನ್ನ ಅಳಿಯನ ಬರ್ಡೇನ ಇವತ್ತು ನಮ್ಮನೇಲೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಎಲ್ಲರೂ ಸೇರಿ ಡಿಸೈಡ್ ಮಾಡ್ಕೊಂಡಿದ್ವಿ. ಸೊ ಅದಕ್ಕೆ ಪ್ರಿಪ್ರೇಷನ್ ನಡೀತಾ ಇತ್ತು. ಯಾಕೆ ನನ್ನ ಅಳಿಯನ ಬರ್ಡೇ ನಮ್ಮನೇಲಿ ಮಾಡಿದ್ವಿ ಅಂದರೆ, ನನ್ನ ಅಳಿಯನ ಫ್ರೆಂಡ್ಸ್ ಎಲ್ಲ ನಮ್ಮನೆ ಸೈಡೇ ಜಾಸ್ತಿ ಇರೋದ್ರಿಂದ ನಮ್ಮಪ್ಪನ ಮನೆ ಅಡ್ರೆಸ್ ಅವ್ರಿಗೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನನ್ನ ಅಳಿಯನ ಬರ್ಡೇನ ಇಲ್ಲೇ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಫಸ್ಟು ನಾವು, ನಾನು, ನನ್ನ ನಾದಿನಿ, ನನ್ನ ಫ್ರೆಂಡ್ಸ್ ಎಲ್ಲ ಫಸ್ಟು ತರಕಾರಿ ಎಲ್ಲ ಹೆಚ್ಕೊಂಬಿಡೋಣ ಅಡುಗೆಗೆ ಅಂತ ತರಕಾರಿ ಎಲ್ಲ ಕೂತ್ಕೊಂಡು ಹೆಚ್ಕೊತಾ ಇದ್ವಿ. ಅಂದರೆ ಸಾಂಬಾರಿಗೆ, ಪಲಾವ್ಗೆ, ಕೋಸಂಬರಿಗೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ತರಕಾರಿ ಹೆಚ್ಚ್ತಾ ಇದ್ವಿ. ಅದಾದಮೇಲೆ ಸ್ವಲ್ಪ ರೇಷನ್ಸು ಎಲ್ಲ ಥರದ್ದು ಮರ್ತಿತ್ತು. ಅದಾದಮೇಲೆ ನಾನು ಹೋದೆ, ತರ್ತೀನಿ ನೀವು ರೆಡಿ ಮಾಡ್ತಾಯಿರ್ರಿ ಅಂದ್ಬಿಟ್ಟು ನಾನು, ನನ್ನ ಅಳಿಯ, ಭರತ್ ಮೂರು ಜನನೂ ಹೋದ್ವಿ ತಂದುಬಿಡೋಣ ಅಂದ್ಬಿಟ್ಟು. ಏನಾದರೂ ಒಂದು ಐಟಮ್ ತಂದಿಲ್ಲ ಅಂದ್ರೂ ಅವಾಗ ಹೋಗಿ ತರಬೇಕಾಗುತ್ತೆ. ಕೆಲಸ ಇರುವಾಗ ಮತ್ತೆ ಹೊರಗಡೆ ಹೋಗಿ ಬರೋಕ್ಕೆ ಒನ್ ಅವರ್ ಟೈಮ್ ತೊಗೊಳುತ್ತೆ, ತುಂಬಾ ಟೈಮ್ ತೊಗೊಳುತ್ತೆ. ಸೊ ಫಸ್ಟು ನಾವು ಹೋಗ್ಬಿಟ್ಟು ತರಕಾರಿಯಲ್ಲಿ ಸ್ವಲ್ಪ ಬೀನ್ಸ್ ತೊಗೊಬೇಕಾಗಿತ್ತು. ಬೀನ್ಸು ಹಾಗೆ ಬಜ್ಜಿ ಮಾಡೋಕ್ಕೆ ಬಜ್ಜಿ ಮೆಣ್ಸಿನ್ಕಾಯಿ ಮಿಸ್ ಮಾಡಿದ್ವಿ, ಅದನ್ನೆಲ್ಲ ತೊಗೊಂಡ್ವಿ. ಅದನ್ನೆಲ್ಲ ತೊಗೊಂಡಾದಮೇಲೆ ಹಾಲು ತರಬೇಕಿತ್ತು, ಬಾದಾಮಿ ಹಾಲು. ಬಾದಾಮಿ ಹಾಲು ಮಾಡೋದು ಪ್ಲ್ಯಾನ್ ಇತ್ತು. ಸೊ ಅದಕ್ಕೋಸ್ಕರ ಹಾಲು, ಮೊಸರು ಎಲ್ಲ ತರಬೇಕಾಗಿತ್ತು. ಈ ಟೈಮ್ಗೆ ಹೋದರೆ ಫ್ರೆಶ್ಶಾಗಿ ಬಂದಿರುತ್ತೆ ಅಂದ್ಬಿಟ್ಟು ಅವಾಗ ಹೋಗ್ಬಿಟ್ಟು ಫ್ರೆಶ್ಶಾಗಿ ತಂದ್ವಿ. ಅದಾದಮೇಲೆ ಸ್ವಲ್ಪ ರೇಷನಲ್ಲಿ ಮಿಸ್ಸಿಂಗ್ ಇತ್ತು. ರೇಷನಲ್ಲಿ ಸಕ್ಕರೆ ತಂದಿರಲಿಲ್ಲ, ಮತ್ತು ಬಾದಾಮ್ ಪೌಡರ್ ತಂದಿರಲಿಲ್ಲ. ಎಷ್ಟೇ ನಾವು ಲಿಸ್ಟ್ ಹಾಕೊಂಡೋದ್ರೂ ಅದು ಹೇಗೆ ಮರ್ತು ಬಂದ್ವಿ ಹಿಂದಿನ ದಿನ ಅನ್ನೋದೇ ಗೊತ್ತಿಲ್ಲ. ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ವಿ, ಎಲ್ಲ ತಂದ್ವಿ. ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಎಲ್ಲ ಚೆಕ್ ಮಾಡ್ತಾಯಿದ್ದೀವಿ, ಇನ್ನೊಂದು ಸರಿ ಎಲ್ಲ ತಂದಿದ್ದೀವ ಅಂತ. ತಿರ್ಗಾ ಮತ್ತೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಈ ಸರಿ ಲಿಸ್ಟ್ ತೊಗೊಂಡೇ ಬರ್ಕೊಂಡು ಹೋಗಿದ್ದಿದ್ದು. ಲಿಸ್ಟ್ ಬರ್ಕೊಂಡು ಹೋಗಿದ್ರು ಕೂಡ ಒಂದು ಸರಿ ಚೆಕ್ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ಚೆಕ್ ಮಾಡಿಕೊಂಡ್ರು. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ದೀವಿ. ಅಂದರೆ ಅಡುಗೆ ಮನೇಲಿ ಸ್ವಲ್ಪ ಕೆಲಸ, ಹೊರಗಡೆ ಒಬ್ಬರು ಕೆಲಸ ಹೆಂಗೆ ಮಾಡ್ತಾಯಿದ್ವಿ. ನನ್ನ ಅಳಿಯ ಫುಲ್ ಖುಷಿ, ಅವ್ನ ಬರ್ಡೇ ಅದಕ್ಕೋಸ್ಕರ ಫುಲ್ ಖುಷಿ. ಸೊ ನನ್ನಾದ್ನಿ ಅಡುಗೆ ಮನೇಲಿ ಏನು ಮಾಡ್ತಾಯಿದ್ಲು, ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾಯಿದ್ಲು. ಸಾಂಬಾರು ಅದೆಲ್ಲ ಅನ್ನ ಈ ಥರ ಎಲ್ಲ ರೆಡಿ ಮಾಡ್ಕೊತಾಯಿದ್ಲು. ನಾವೇನು ಅಂದ್ಕೊಂಡ್ವಿ, ಹೊರ್ಗಡೆ ಒಂದು ದೊಡ್ಡ ಸ್ಟವ್ ಇಟ್ಕೊಂಡ್ಬಿಟ್ಟು ಪಲಾವ್ ಮಾಡ್ಕೊಂಬಿಡೋಣ ಅಂತ. ಪಲಾವ್ ಆದರೆ ಅಲ್ಲಿ ಅಷ್ಟು ಚಿಕ್ಕ ಸ್ಟೌವಲ್ಲಿ ಆಗಲ್ಲ, ಇದಾದರೆ ಬೇಗ ಆಗಿಬಿಡುತ್ತೆ ಅನ್ನೋದು ನಮ್ಮದು ಪ್ಲ್ಯಾನ್ ಆಗಿತ್ತು. ಸೊ ಅದೇ ರೀತಿ ಒಳಗಡೆಗೆ ಇದೆಲ್ಲ ಸಾಂಬಾರಿಗೆ ಅವಳು ರೆಡಿ ಮಾಡ್ಕೊತಾ ಇದ್ಲು ನನ್ನ ನಾದಿನಿ. ನಾನು ನನ್ನ ಫ್ರೆಂಡು ಹೊರ್ಗಡೆ ಪಲಾವ್ಗೆ ರೆಡಿ ಮಾಡ್ಕೊಂಡ್ವಿ. ಈ ರೀತಿ ಕೆಲಸ ಮಾಡಿಕೊಂಡ್ರೆ ಬೇಗ ಆಗಿಬಿಡುತ್ತೆ ಅನ್ನೋದು ನಮ್ಮ ಪ್ಲ್ಯಾನ್ ಆಗಿತ್ತು. ಸೊ ಪಲಾವ್ಗೆಲ್ಲ ಇಟ್ಕೊತಾ ಇದ್ದೀವಿ. ಇದು ಪಲಾವ್ಗೆ ಸೋಯಾ ಚಂಕ್ಸು ವೆಜಿಟೇಬಲ್ಸ್ ಸೇರಿಸಿ ಪಲಾವ್ ಮಾಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಚೆನ್ನಾಗಿರುತ್ತೆ ಅಂದರೆ ಬರೀ ತರಕಾರಿ ಮಾಡಿ ಮಾಡೋ ಬದಲು ಸೋಯಾ ಚಂಕ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಆ್ಯಕ್ಚುಲಿ ತುಂಬ ಟೇಸ್ಟಿಯಾಗೇ ಬಂದಿತ್ತು. ನನಗೆ ನನ್ನ ಫ್ರೆಂಡ್ ಹೆಲ್ಪ್ ಮಾಡ್ತಾಯಿದ್ಲು.
ಅಲ್ಲೂ ಮಾತಾಡ್ತಾ ಇದ್ವಿ. ಅಂದರೆ ಮೂರು ಜನ ಸೇರಿದ ಕಡೆ ಏನು ಮಾಡ್ತೀವಿ, ಇದಿಷ್ಟು ಸಾಕಾ ಇದಿಷ್ಟು ಬೇಕಂತ ಮಾತಾಡೇ ಮಾತಾಡ್ತೀವಿ ನಾವು. ಅವಳಿಗೆ ಗೊತ್ತಿರುತ್ತೆ, ಅವಳು ನನ್ನ ಕೇಳ್ತಾಳೆ, ನನಗೆ ಗೊತ್ತಿರುತ್ತೆ ನಾನು ಅವಳನ್ನ ಕೇಳ್ತೀನಿ, ನನ್ನ ನಾದಿನಿಗೆ ಗೊತ್ತಿರ್ತಾರೆ, ಅವಳು ತಿರ್ಗಾ ಅಕ್ಕ ಇಷ್ಟು ಸಾಕಾ ಅಂತ ಕೇಳ್ತೀವಿ. ಇದೇ ರೀತಿ ಇಷ್ಟು ಸಾಕಾ, ಇಷ್ಟು ಜನ ಬರ್ತಾರೆ, ಇದು ಇಷ್ಟು ಜನ ಮಾಡ್ಕೊತಾ ಇದ್ದೀವಿ ಸಾಕಾ, ಇದೇ ಮಾತಾಗ್ತಾ ಇರುತ್ತೆ. ಸೊ ಪಲಾವ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ, ಪಲಾವ್ ಮಾಡ್ತಾಯಿದ್ದೀವಿ. ಹರಟೆ ಹೊಡಿಯೋರು ಹರಟೆ ಹೊಡಿತಾ ಇರ್ತಾರೆ, ನಮ್ಮ ಜೊತೆ ಸೇರಿಕೊಂಡು ಎಲ್ಲ ಮಾಡ್ತಾಯಿದ್ದಾರೆ. ನನ್ನ ತಮ್ಮ ಅವನು ಇವತ್ತು ಬ್ಯುಸಿಯಾಗಿರೋದ್ರಿಂದ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದ, ಕೆಲಸದಿಂದ ಇನ್ನೂ ಬಂದಿರಲಿಲ್ಲ. ಸೊ ನಾವೇ ಪ್ರಿಪ್ರೇಷನ್ ಮಾಡ್ತಾಯಿದ್ವಿ, ಅವ್ನು ಈವ್ನಿಂಗ್ ಬಂದು ಜಾಯಿನ್ ಆಗ್ತಾನೆ ಅಂದ್ಬಿಟ್ಟು. ಸೊ ಪಲಾವೆಲ್ಲ ರೆಡಿ ಆಯಿತು. ಪಲಾವ್ ರೆಡಿ ಆದಮೇಲೆ ಫೈನಲಿ ಕೊತ್ತಂಬರಿ ಹಾಕ್ಬಿಟ್ಟು ಅದನ್ನು ಲೈಟಾಗಿ ದಮ್ ಕಟ್ಬಿಟ್ವಿ. ಯಾಕಂದರೆ ಅದು ಸ್ವಲ್ಪ ಸ್ಟೀಮಲ್ಲೇ ಸ್ವಲ್ಪ ಬೇಯಬೇಕು ಅಂತ. Almost all ninety nine percent ಆಗಿತ್ತು. ಇನ್ನು ಒನ್ ಪರ್ಸೆಂಟ್ಗೆ ನಾವೇನು ಮಾಡಿದ್ವಿ, ಈ ರೀತಿ ದಮ್ ಕಟ್ವಿ. ದಮ್ ಕಟ್ಟಿದ್ರೆ ನೀಟಾಗಿರುತ್ತೆ ಅಂದ್ಬಿಟ್ಟು ನೀಟಾಗಿ ದಮ್ ಕಟ್ಬಿಟ್ಬಿಟ್ವಿ. ಪಲಾವೆಲ್ಲ ಆದಮೇಲೆ ಬಜ್ಜಿ ಮೆಣಸಿನ್ಕಾಯಿನ ತೊಳೆದ್ಬಿಟ್ಟು ನನ್ನ ಹಸ್ಬೆಂಡ್ ಹೆಚ್ಕೊಡ್ತಾ ಇದ್ದಾರೆ ಹೆಲ್ಪ್ ಮಾಡೋಕ್ಕೆ. ಅಂದರೆ ಬಜ್ಜಿ ಮಾಡೋಣ ಅಂತ ಪ್ಲ್ಯಾನ್ ಇದೆ, ಸಿಂಪಲಾಗಿ ಅಡುಗೆ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ಬಜ್ಜಿ ಎಲ್ಲ ರೆಡಿ, ಬಜ್ಜಿ ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅಡುಗೆ ಎಲ್ಲ ಆಯಿತು. ಅಷ್ಟರಲ್ಲಾಗಲೇ ವಿಷ್ಣು ಫ್ರೆಂಡ್ಸ್ ಬಂದುಬಿಟ್ಟಿದ್ರು, ಎಲ್ಲರೂ ಬಂದುಬಿಟ್ಟಿದ್ದಾರೆ. ನಾನು ಎಲ್ಲ ರೆಡಿ ಆಗ್ತಾಯಿದ್ದೆ, ನಮ್ಮ ಆಂಟಿಯವರು ಎಲ್ಲರೂ ಬಂದಿದ್ದಾರೆ. ನಾನು ಇನ್ನೂ ರೆಡಿ ಆಗ್ತಾನೇ ಇದ್ದೀನಿ. ನನ್ನ ಫ್ರೆಂಡು ಹೋಗ್ಬಿಟ್ಟು ರೆಡಿ ಆಗ್ತೀನಿ ಅಂತ ಬಂದಿದ್ಲಲ್ಲ, ಅವಳು ಬಂದು ಬಜ್ಜಿ ಹಾಕ್ತಾಯಿದ್ದಾಳೆ ಆಗಲೇ. ನಾನಿನ್ನು ಎಲ್ಲ ನಂದೆಲ್ಲ ಆಗಿತ್ತು, ಫೈನಲ್ ಟಚಪ್ ಇತ್ತು. ಸೊ ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದುಬಿಟ್ಟು ಒಂದು ಸರಿ ಕಾಜೆಲ್ಲ ಹಚ್ಕೊಳ್ಳೋದಿತ್ತು, ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಎಷ್ಟೇ ಬೇಗ ಮಾಡಿದ್ರೂ ಬರ್ಡೇ ಫಂಕ್ಷನ್ಸಲ್ಲಿ ಈ ಥರ ಲೇಟ್ ಆಗೇ ಆಗುತ್ತೆ, ರೆಡಿ ಆಗೋದೆಲ್ಲ ಲೇಟ್ ಆಗೇ ಆಗುತ್ತೆ. ಸೊ ಆ ರೀತಿ ನಂದು ಕೂಡ ಲೇಟ್ ಆಯಿತು ಇವತ್ತು. ಸೊ ಫೈನಲಿ ರೆಡಿ ಆದ್ವಿ. ರೆಡಿ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಡೆಕೋರೇಷನ್ ಪೆಂಡಿಂಗ್ ಇತ್ತು. ಡೆಕೋರೇಷನ್ ಪೆಂಡಿಂಗಿಗೆ ನನ್ನ ತಮ್ಮ ಬಂದುಬಿಟ್ಟು ಬಲೂನೆಲ್ಲ ತಂದಿದ್ದ, ಅದನ್ನೆಲ್ಲ ಕಟ್ತಾ ಇದ್ದೀವಿ. ಭರತ್ ಹೋಗ್ಬಿಟ್ಟು ಕೇಕ್ ತಂದಿದ್ದ ಅವರ ನನ್ನ ತಮ್ಮನ ಜೊತೆ. ಕೇಕ್ನೆಲ್ಲ ಒಂದು ಸೇಫ್ಟಿ ಪ್ಲೇಸ್ಗೆ ಇಡಿಸ್ತಾ ಇದ್ದೆ, ಯಾಕಂದರೆ ಮಕ್ಕಳಿರ್ತಾರೆ ಗೊತ್ತಾಗಲ್ಲ ಅಂದ್ಬಿಟ್ಟು. ಅದಾದಮೇಲೆ ಸಿಂಪಲಾಗೆ ಡೆಕೋರೇಷನ್ ಮಾಡ್ಕೊಂಡಿದ್ವಿ, ಏನು ಗ್ರ್ಯಾಂಡಾಗಿ ಏನು ಡೆಕೋರೇಷನ್ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ಟೈಮ್ ಇರಲಿಲ್ಲ ಆ್ಯಕ್ಚುಲಿ. ಸೊ ಏನು ಬೆಲೂನ್ ಇತ್ತೋ ಅಷ್ಟರಲ್ಲಿ ರೆಡಿ ಮಾಡ್ತಾಯಿದ್ವಿ. ನನ್ನ ನಾದಿನಿ ಮತ್ತು ಅವರೆಲ್ಲ ಏನು ಸ್ವಲ್ಪ ಕೋಸಂಬರಿಗೆ ಉಪ್ಪು ಹಾಕೋದು ಅದೆಲ್ಲ ಪೆಂಡಿಂಗ್ ಇತ್ತಲ್ಲ, ಅದನ್ನು ಮಾಡ್ಕೊತಾಯಿದ್ರು. ಇಲ್ಲೆಲ್ಲ ಮಕ್ಕಳೆಲ್ಲ ಸೇರಿಬಿಟ್ಟು ಹೀಗೆ ಮಾಡಿ ಡೆಕೋರೇಷನ್ನ ಹಾಗೆ ಮಾಡಿ, ಸೊ ಅವ್ರದ್ದೆಲ್ಲ ಪ್ಲ್ಯಾನ್ ವರ್ಕೌಟ್ ಆಯಿತು. ಆ್ಯಕ್ಚುಲಿ ಚೆನ್ನಾಗೇ ಹೇಳಿದ್ರು ಮಕ್ಳುಗಳೆಲ್ಲ. ಅದಾದಮೇಲೆ ನಾನು ನನ್ನ ಅಳಿಯಂಗೆ ರೆಡಿ ಮಾಡ್ತಾಯಿದ್ದೆ, ಅಂದರೆ ಕೇಕ್ ಕಟ್ ಮಾಡ್ಬೇಕು ಇನ್ನೇನು ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ ನೀಟಾಗಿ ಕೂತ್ಕೊಂಡು. ಅವನು ಅವ್ನ ಫ್ರೆಂಡ್ಸ್ ಜೊತೆ ಬ್ಯುಸಿ ಆಗಿಬಿಟ್ಟಿದ್ದ. ಫೈನಲಿ ಕೇಕ್ ಓಪನ್ ಮಾಡಿದ್ವಿ. ಮಕ್ಕಳು ತಡೆಯಲ್ಲ, ಯಾಕಂದರೆ ಕಾಯ್ತಾ ಇರ್ತಾರೆ ಮಕ್ಕಳು ಯಾವಾಗ ಕೇಕ್ ಕಟ್ ಮಾಡ್ತಾರೆ ಅಂತ. ಬರ್ತಡೇ ಸ್ಟಾರ್ಟ್ ಆಯಿತು. ಬರ್ತಡೇ ಸ್ಟಾರ್ಟ್ ಆದಮೇಲೆ ಮಕ್ಕಳದೇ ಹವಾ ನಮ್ಮನೆ ಸೈಡ್ಗೆ ಹಾಕ್ಬಿಡ್ತಾರೆ. ಯಾಕಂದರೆ ಬರ್ಡೇಲಿ ಮಕ್ಕಳಿದ್ರೇ ಚೆಂದ. ನಾವು ದೊಡ್ಡೋರು ಎಷ್ಟೇ ಜನ ಇದ್ರೂ ಮಕ್ಕಳು ಬರ್ತಾ ಬರ್ತಡೇಯಲ್ಲಿ ಮಕ್ಕಳೇ ಹೈಲೈಟು. ಸೊ ನಮ್ಮ ಪಪ್ಪ ಮಮ್ಮಿ ಎಲ್ಲ ಕೇಕ್ ಕಟ್ ಮಾಡಿಸಿ ಕೇಕ್ ತಿನ್ನಿಸಿದ್ರು. ನಮ್ಮ ಪಪ್ಪ ಮಮ್ಮಿ ಕೇಕ್ ತಿನ್ಸಾದ್ಮೇಲೆ ನನ್ನ ನಾದಿನಿ ಮತ್ತು ನನ್ನ ತಮ್ಮ ತಿನ್ನಿಸ್ತಾ ಇದ್ದ. ಮಗನ ಬರ್ತಡೇ ಇಬ್ರಿಗೂ ಖುಷಿಯಾಗ್ಬಿಟ್ಟಿತ್ತು. ಅಪ್ಪ ಅಮ್ಮಂಗೆ ಎಷ್ಟೇ ಆದ್ರೂ ಬರ್ಡ್ ಮಕ್ಕಳು ಬರ್ತಡೇ ಮಾಡುವಾಗ ಅದೇನೋ ಒಂಥರ ಖುಷಿ ಇರುತ್ತೆ. ಸೊ ಅವ್ರು ಕೂಡ ಕೇಕ್ ತಿನ್ನಿಸ್ತಾಯಿದ್ರು. ನನ್ನ ತಮ್ಮನಿಗಿಂತ ನನ್ನ ನಾದಿನಿಗೆ ಭಾರಿ ಖುಷಿ. ಅವಳ ಮಗನ್ನ ಬರ್ತಡೇ ಮಾಡಬೇಕು ಅಂತ ಅವಳು ಏನೇನೋ ಪ್ಲ್ಯಾನ್ ಹಾಕ್ಕೊಂಡಿದ್ಲು, ಅದೇ ರೀತಿ ಆಲ್ಮೋಸ್ಟ್ ಆಲ್ ಆಯಿತು. ಅವಳಿಗೆ ಖುಷಿ ಆಯಿತು. ಅದೆಲ್ಲ ಆದಮೇಲೆ ನಾನು ಕೇಕ್ ತಿನ್ಸೋಕ್ಕೋದೆ. ನನ್ನ ಅಳಿಯ ನನ್ನ ಅಳಿಯಂಗೆ ನಾನೆಲ್ಲ ಕೇಕ್ ತಿನ್ನಿಸಿ ಅವನಿಗೆ ನನ್ನ ಹತ್ರ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ಅವ್ನ ಫ್ರೆಂಡ್ಸ್ ಮಾತಾಡಿಸ್ಬೇಕು. ಇಲ್ಲಿ ಕೇಕ್ ಕಟ್ ಮಾಡೋದು ಅವ್ರ ಫ್ರೆಂಡ್ಸ್ ಇರುವಾಗ ಮಾತ್ರ ಅವ್ನಿಗೆ ಇಂಟ್ರೆಸ್ಟ್ ಇತ್ತು. ಅದಾದಮೇಲೆ ಅವ್ನಿಗೆ ಇಂಟ್ರೆಸ್ಟೇ ಇಲ್ಲ, ಯಾಕಂದರೆ ಅವ್ರ ಫ್ರೆಂಡ್ಸ್ ಎಲ್ಲ ಅಲ್ಲಿದ್ದಾರಲ್ವ, ಅವ್ನು ಅಲ್ಲಿ ಹೋಗ್ಬೇಕಿತ್ತು ಆ ರೀತಿ. ಸೊ ಈ ರೀತಿ ಕೇಕೆಲ್ಲ ಕಟ್ ಮಾಡಿದ್ವಿ, ಕೇಕೆಲ್ಲ ತಿಂದ್ವಿ. ಅದಾದಮೇಲೆ ಊಟಕ್ಕೆ ಮಕ್ಕಳನ್ನೆಲ್ಲ ಕೂರಿಸ್ತಾ ಇದ್ವಿ. ಫಸ್ಟು ಮಕ್ಕಳಿಗೆ ಕೇಕು ಜ್ಯೂಸ್ ಎಲ್ಲ ಕೊಟ್ಬಿಡೋಣ ಅಂದ್ಬಿಟ್ಟು ಕೇಕು ಜ್ಯೂಸ್ಗೆಲ್ಲ ರೆಡಿ ಮಾಡ್ತಾಯಿದ್ವಿ. ನನ್ನ ಮಗನ ಕೈಲಿ ಗಿಫ್ಟ್ ಕೊಡಿಸ್ಬಿಟ್ಟೆ. ಆ್ಯಕ್ಚುಲಿ ನಾನು ಕೊಡಿಸಿದ ಗಿಫ್ಟು ನನ್ನ ಅಳಿಯಂಗೆ ಭಾರಿ ಇಷ್ಟ ಆಗೋಯ್ತು. ಸೊ ಅದಾದಮೇಲೆ ಮಕ್ಕಳೆಲ್ಲ ಗಿಫ್ಟ್ ಕೊಟ್ಟರು ವಿಷ್ಣುಗೆ. ಆ ಮಕ್ಕಳು ತಂದಿರೋ ಗಿಫ್ಟು ಅವನಿಗೆ ಭಾರಿ ಖುಷಿ ಕೊಡುತ್ತೆ. ಗಿಫ್ಟು ಇಲ್ಲಿ ದುಡ್ಡಿನ ಲೆಕ್ಕ ಬರಲ್ಲ, ಅವರು ತರ್ತಾರಲ್ಲ ಆ ಪ್ರೀತಿ ಲೆಕ್ಕ ಬರುತ್ತೆ ಇಲ್ಲಿ. ಅದೇ ಒಂದು ದೊಡ್ಡದು ಅಂತ ಹೇಳ್ಬೋದು. ಅದಾದಮೇಲೆ ಅದೆಲ್ಲ ಆಯಿತು. ಸೊ ನಾವೇನು ಮಾಡಿದ್ವಿ, ಕೇಕೆಲ್ಲ ಕಟ್ ಮಾಡಿ ಜ್ಯೂಸ್ ಕೊಟ್ಬಿಡೋಣ ಮಕ್ಕಳಿಗೆ ಅಂದ್ಬಿಟ್ಟು ದೊಡ್ಡೋರಿಗೆ ಚಿಕ್ಕವ್ರಿಗೆ ಎಲ್ಲರಿಗೂ ಕೇಕು ಮತ್ತು ಜ್ಯೂಸ್ ಕೊಟ್ವಿ. ಊಟಕ್ಕಿಂತ ಮುಂಚೆ ಎಲ್ಲ ತಿಂದರು. ಅದಾದಮೇಲೆ ಊಟಕ್ಕೆ ಕೂರಿಸಿದ್ವಿ. ಅದೇ ಊಟಕ್ಕೆ ಕೇಳಿದ್ನಲ್ಲ, ಚಿರೋಟಿ ತರಿಸಿದ್ವಿ. ಚಿರೋಟಿ ಆ್ಯಕ್ಚುಲಿ ನಾವು ಮಾಡಿರಲಿಲ್ಲ, ಆರ್ಡ್ರು ಕೊಟ್ಬಿಟ್ಟಿದ್ವಿ. ಚಿರೋಟಿ ಬಂದಿತ್ತು ಮನೆಗೆ. ಚಿರೋಟಿಗೆ ನಾವು ಬಾದಾಮಿ ಹಾಲು, ಅದಾದಮೇಲೆ ಪಲಾವ್, ಸೋಯಾ ಚಂಕ್ಸ್ ವೆಜಿಟೇಬಲ್ಸ್ ಸೇರಿಸಿ ಪಲಾವ್ ಮಾಡ್ಕೊಂಡಿದ್ವಿ. ಒಂದು ಬಜ್ಜಿ ಮಾಡ್ಕೊಂಡಿದ್ವಿ, ಕೋಸಂಬರಿ ಮಾಡ್ಕೊಂಡಿದ್ವಿ. ಇಷ್ಟು ನಾವು ಐಟಮ್ ಮಾಡ್ಕೊಂಡಿದ್ವಿ. ಮತ್ತು ಅನ್ನ ಮತ್ತು ನುಗ್ಗೆಕಾಯಿ ಸಾಂಬಾರು ಮತ್ತು ಅದಕ್ಕೆ ಮಜ್ಜಿಗೆ, ಇಷ್ಟು ಐಟಮ್ ಮಾಡಿದ್ವಿ. ನನಗೆ ಸಾಕು ಅನ್ನಿಸ್ತು. ಐಟಮ್ಸ್ ಐಟಮ್ ಸಿಕ್ಕಾಪಟ್ಟೆ ಆಗಿಬಿಟ್ರೆ ಬೆಳಗ್ಗೆಗೆ ಉಳಿದು ಬಿಡುತ್ತೆ ಅನ್ನೋದು ನನ್ನ ಪ್ಲ್ಯಾನ್ ಆಗಿತ್ತು. ಆದರೂ ಅದು ಬೆಳಗ್ಗೆಗೆ ಉಳೀತು. ನಾವೆಷ್ಟೇ ಮಾಡಿದ್ರೂ ಅದು ಉಳಿದೇ ಉಳಿಯುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಮಕ್ಕಳೆಲ್ಲ ಊಟ ಮಾಡಿದ್ರು, ಬೇರೆಯವ್ರ ದೊಡ್ಡೋರೆಲ್ಲ ಊಟ ಮಾಡಿದ್ರು. ನನ್ನ ತಮ್ಮನ ಫ್ರೆಂಡ್ಸ್ ಬಂದಿದ್ದರು, ಅವ್ರು ಕೂಡ ಊಟ ಮಾಡಿದ್ರು. ಅಡುಗೆ ಚೆನ್ನಾಗಿತ್ತು ಅಂತ ಹೇಳಿದ್ರು, ಅದೇ ಖುಷಿ ಆಯಿತು. ಲಾಸ್ಟಲ್ಲಿ ನಾವು ಊಟಕ್ಕೆ ಕೂತಿದ್ವಿ. ನಾವು ಊಟಕ್ಕೆ ಕೂತಾಗ ಲೆವೆನ್ ಓ ಕ್ಲಾಕು. ಸೊ ಲೆವೆನ್ ಓ ಕ್ಲಾಕಿಗೆ ಊಟ ಮುಗಿಸಿ ನನ್ನ ಮಗ ಮತ್ತು ನನ್ನ ಅಳಿಯ ಗಿಫ್ಟ್ ನೋಡಿದ್ರೆ ಅವ್ರಿಗೊಂದು ಸಿರಿ. ಈ ಮಕ್ಕಳಿಗೆ ಫಸ್ಟು ಏನು ಅಂದರೆ ಗಿಫ್ಟ್ ಓಪನ್ ಮಾಡಿ ನೋಡಿಬಿಡ್ಬೇಕು. ದುಡ್ಡು ಕೊಟ್ಟಿದ್ರೆ ಅದು ದುಡ್ಡುದು ಅವ್ರಿಗೆ ಬೇಡಕ್ಕೆ ಬೇಡ, ಒಟ್ನಲ್ಲಿ ಗಿಫ್ಟ್ ಏನಿದೆ ಅದನ್ನು ಪ್ಯಾಕ್ ಓಪನ್ ಮಾಡಿ ನೋಡಿಬಿಡ್ಬೇಕು. ಅವ್ರು ಅದೆಲ್ಲ ಓಪನ್ ಮಾಡಿ ನೋಡ್ತಾಯಿದ್ರು. ನಾವು ಸ್ವಲ್ಪ ರೆಸ್ಟ್ ಮಾಡಿದ್ವಿ ಹಾಗೆ, ಯಾಕಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಅದಾದಮೇಲೆ ಅಡುಗೆ ಮನೆ ಪಾತ್ರೆ, ಅಡುಗೆ ಮನೆ ಅದು ಕೆಲಸ ಕಡೆ ನೋಡ್ತಾಯಿದ್ರೆ ಮಾಡಬೇಕು ಅನಿಸ್ತಾಯಿತ್ತು, ಬಟ್ ಮಾಡಲೇಬೇಕಿತ್ತು, ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ನನ್ನ ಫ್ರೆಂಡು ಊಟ ಮಾಡಿಕೊಂಡು ಪಾಪ ಅವಳಿಗೆ ಆದಷ್ಟು ಕೆಲಸ ಮಾಡಿ ಹೊರಟ್ಬಿಟ್ಲು. ಎಲ್ಲ ಹೊರಟಾದ್ಮೇಲೆ ನಾನು ನನ್ನ ನಾದಿನಿ ಸೇರಿಕೊಂಡು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಹೋದ್ವಿ.
ಅಡುಗೆ ಮನೆ ಎಲ್ಲ ಕ್ಲೀನಿಂಗು ನನ್ನ ನಾದಿನಿನೇ ಮಾಡಿದ್ಲು, ನಾನೇನು ಮಾಡಲಿಲ್ಲ. ನಾನು.
ಟಯರ್ಡ್ ಆಗಿಬಿಟ್ಟಿದ್ದೆ. ಅವಳೇ ಪಾತ್ರೆ ಎಲ್ಲ ಬೆಳಗಿ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಟ್ಲು. ಇಷ್ಟು ಅದೆಲ್ಲ ಆಯಿತು. ಇಷ್ಟು ಈ ದಿನದ ವ್ಲಾಗ್ ಆಗಿತ್ತು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you, bye.